ಹಾಯ್, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತು ಮನೇಲಿ ಸಿಲಿಂಡರ್ ಖಾಲಿಯಾಗಿತ್ತು. ಎಕ್ಸ್ಟ್ರಾ ಸಿಲಿಂಡರ್ ಕೂಡ ರೀಫಿಲ್ ಮಾಡೋದನ್ನ ಮರ್ತುಬಿಟ್ಟಿದ್ದೆ. ಹಾಗೆ ಇಂಡಕ್ಷನ್ ಸ್ಟೌವಲ್ಲಿ ಅಡುಗೆ ಮಾಡ್ಕೊಳ್ತಾ ಇದ್ದೆ. ಬಟ್ ಇವಾಗ ಅಡುಗೆ ಮಾಡೋಣ ಅಂದರೆ ಕರೆಂಟ್ ಕೂಡ ಇರಲಿಲ್ಲ. ಸೊ ಇವಾಗ ಹೊರಗಡೆ ಊಟ ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ಹಾಗೆ ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಆಲ್ರೆಡಿ ತುಂಬ ಹೊಟ್ಟೆ ಹಸಿತಾಯಿತ್ತು ಮತ್ತು ಟೈಮ್ ಬೇರೆ ಆಗಿಬಿಟ್ಟಿತ್ತು. ಸೊ ನಮ್ಮ ಮನೆ ಹತ್ರನೇ ಇರೋ ರೆಸ್ಟೋರೆಂಟ್ಗೆ ನಾವು ಬಂದ್ವಿ. ನಾವು ಆರ್ಡರ್ ಮಾಡಿದ್ದು first North Indian meals order ಮಾಡಿದ್ವಿ. ಫಸ್ಟು ಟೊಮೆಟೊ ಸೂಪ್ ಕೊಟ್ಟರು, ಬಿಸಿ ಬಿಸಿಯಾಗಿ ಸಖತ್ ಟೇಸ್ಟಿಯಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಅದರಲ್ಲಿರೋ ಬ್ರೆಡ್ ಪೀಸಸ್ ಅಂದರೆ ನಂಗೆ ತುಂಬ ಇಷ್ಟ. ನಿಮಗೆ ಯಾರಿಗೆಲ್ಲ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಜೊತೆ ಒಂದು ಹಪ್ಪಳ ಕೂಡ ಕೊಟ್ಟಿದ್ದರು, ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಆಮೇಲೆ ಮೀಲ್ ಪ್ಲೇಟ್ ಬಂತು, ಮತ್ತು ಅದರಲ್ಲಿ 2 ತಂದೂರಿ ರೋಟಿ, ಮತ್ತು ಒಂದು ದಾಲು, ಮತ್ತು ಒಂದು ಪನ್ನೀರ್ ಗ್ರೇವಿ, ಮತ್ತು ಒಂದು ವೆಜಿಟೇಬಲ್ ಗ್ರೇವಿ ಕೊಟ್ಟಿದ್ದರು. ಒಂದು ಜಾಮೂನು ಮತ್ತು ವೆಜ್ ಬಿರಿಯಾನಿ ಮತ್ತು ಕರ್ಡ್ ರೈಸ್ ಕೂಡ ಕೊಟ್ಟಿದ್ದರು. ಮತ್ತು ಸ್ವಲ್ಪ ಸ್ಯಾಲೆಡ್, ಆನಿಯನ್ ಮತ್ತು ಕುಕ್ಕುಂಬರ್ ಕೊಟ್ಟಿದ್ದರು. ಅಭಯ್ ರೋಟಿ ಕರಿ ಎಲ್ಲ ತಿನ್ನಲಿಲ್ಲ, ಸೊ ಅದಕ್ಕೆ ಅವನಿಗೆ ಒಂದು ಮಸಾಲೆ ದೋಸೆ ಆರ್ಡರ್ ಮಾಡಿದ್ದೆ. ಅದು ಕೂಡ ಸಖತ್ ಟೇಸ್ಟಿಯಾಗಿತ್ತು. ನಾವು ಊಟ ಮುಗಿಸ್ಕೊಂಡ್ವಿ. ಊಟ ತುಂಬ ಚೆನ್ನಾಗಿತ್ತು. ಆಮೇಲೆ ಹೊರಗಡೆ ಬಂದು ಗಾರ್ಡನ್ ಏರಿಯಾ ನೋಡೋಣ ಅಂತ ಬಂದ್ವಿ. ಹಾಗೆ ವಾಕ್ ಮಾಡಿಕೊಂಡು ಬಂದ್ವಿ. ಅಲ್ಲಿ ಪ್ಲೇ ಏರಿಯಾ ಇತ್ತು. ಸೊ ಅಬ್ಬಾಯಿ ಕೂಡ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ದ. ಹಾಗೆ ಪಕ್ಕದಲ್ಲಿ ಒಂದು ಚಿಕ್ಕದು ದೇವಸ್ಥಾನ ಥರ ಮಾಡಿದರು, ದೇವ್ರ ಮನೆ ಥರ. ಅದು ಕೂಡ ತುಂಬ ಚೆನ್ನಾಗಿತ್ತು ಕಾನ್ಸೆಪ್ಟು. ಬಟ್ ನಾನು ಅದನ್ನು ಕ್ಯಾಪ್ಚರ್ ಮಾಡೋದು ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಹೊರಗಡೆ ಕುತ್ಕೊಂಡು ಕೂಡ ಊಟ ಮಾಡ್ಬೋದು. ಈವ್ನಿಂಗ್ ಟೈಮ್ ಆದರೆ ಇನ್ನೂ ಚೆನ್ನಾಗಿರುತ್ತೆ, ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಅದಾದಮೇಲೆ ವಿಶಾಲ್ ಮಾರ್ಟ್ಗೆ ಹೋಗಬೇಕಾಗಿತ್ತು. ಅಬ್ಬಾಯಿಗೆ ಒಂದು Study table ತೊಗೋಬೇಕಾಗಿತ್ತು, ಚಿಕ್ಕದು. ಸೊ ವಿಶಾಲ್ ಮಾರ್ಟಲ್ಲಿ ಸಿಗುತ್ತೆ ಅಂತ ಗೊತ್ತಾಯಿತು, ತೊಗೊಳ್ಳೋಣ ಅಂತ ಹೋಗಿದ್ವಿ. ಇಲ್ಲಿ ಮಕ್ಳಿಗೆ ಬೇಕಾಗಿರೋಂಥ Toys ಎಲ್ಲ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಬ್ಲಾಕ್ಸು ಮತ್ತು ಈ ಥರ ಬಾಲ್, ಬ್ಯಾಟ್ ಈ ಥರದ್ದೆಲ್ಲ. ನಿಮಗೆ ಏನಾದರೂ ಟ್ರೈ ಮಾಡಬೇಕು ಅಂತ ಅಂದರೆ ವಿಶಾಲ್ ಮಾರ್ಟಲ್ಲಿ ಟ್ರೈ ಮಾಡಿ, ತುಂಬ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. Study table ಇಷ್ಟ ಆಗಲಿಲ್ಲ, ಸೊ ತೊಗೊಳ್ಳಿಲ್ಲ. ಆಮೇಲೆ Amazon ಲ್ಲಿ ಆರ್ಡರ್ ಮಾಡಿದೆ, ಅದು ಕೂಡ ಬಂತು ನೆಕ್ಸ್ಟ್ ಡೇ. ತುಂಬ ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು. ವಿಶಾಲ್ ಮಾರ್ಟಲ್ಲಿ ಇದ್ದಿದ್ದು ಸ್ವಲ್ಪ ಡಿಸೈನು ಜಾಸ್ತಿ ಇತ್ತು, ಮತ್ತು ಇದು ಪ್ಲೇನ್ ಇತ್ತಲ್ಲ, ಸೊ ನನಗೆ ಇದೇ ಇಷ್ಟ ಆಯಿತು ಡಿಸೈನ್ಗಿಂತ.
ಏನೋ ಕಾರ್ಟೂನ್ಸ್, ಪೆಪಾ ಪಿಗ್ ಆ ಥರದ್ದೇನೋ ಇತ್ತು, ನನಗೆ ಇಷ್ಟ ಆಗಲಿಲ್ಲ. ಆಮೇಲೆ ಇದ್ರ ಪ್ರೈಸ್ ಕೂಡ ಕಡಿಮೆ ಇತ್ತು. ವಿಶಾಲ್ ಮಾರ್ಟಲ್ಲಿ ಒಂದು 700 ರುಪೀಸ್ ಏನೋ ಇತ್ತು. ಇದೆಲ್ಲ ನನಗೆ 380 ರುಪೀಸಲ್ಲಿ ಸಿಕ್ತು. ನಿಮ್ಗೆ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಆಮೇಲೆ ನೆಕ್ಸ್ಟ್ ಡೇ ನಾನು Reliance smart bazar ಗೆ ಹೋಗಿದ್ದೆ, ಸ್ವಲ್ಪ Shopping ಕೆಲಸ ಇತ್ತು ಅಂತ. ಸ್ವಲ್ಪ ಕುರ್ತಾ ಮತ್ತು ಕುರ್ತಾ ಸೆಟ್ಸ್ ಎಲ್ಲ ಬೇಕಾಗಿತ್ತು. ಚೆಕ್ ಮಾಡಿದೆ, ಬಟ್ ಯಾವುದು ಇಷ್ಟ ಆಗಲಿಲ್ಲ. ಓಕೆ, ಆಮೇಲೆ ಬೇರೆ ಎಲ್ಲಾದರೂ ಟ್ರೈ ಮಾಡೋಣ ಅಂತ ಸುಮ್ಮನಾದೆ. ಆಮೇಲೆ ಒಂದು ಸ್ಟೀಲ್ Kadai ಬೇಕಾಗಿತ್ತು, ಸ್ವಲ್ಪ ಈ ಥರ ಪಲ್ಯ ಆ ಥರ ಎಲ್ಲ ಮಾಡ್ಕೊಳ್ಳೋಕ್ಕೆ. ಸೊ ಅದನ್ನು ಚೆಕ್ ಮಾಡೋಣ ಅಂತ ಇಲ್ಲಿ ಬಂದೆ. ಫೈನಲಿ ನನಗೆ ಬೇಕಾಗಿರೋಂಥ ಸ್ಟೀಲ್ Kadai ಸಿಕ್ತು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು 395 ರುಪೀಸು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಇದರಲ್ಲೇನೂ ಸಿಯೋದಿಲ್ಲ. ಸೊ ಅದಕ್ಕೆ ಇದನ್ನು ತೊಗೊಂಡೆ. ಮತ್ತು ನನ್ನ ಹತ್ರ ಅಲ್ಯೂಮಿನಿಯಮ್ದಿತ್ತು, ಸೊ ಅದನ್ನು ಯೂಸ್ ಮಾಡೋದು ಬೇಡ ಅಂತ ಇದನ್ನು ತೊಗೊಂಡೆ. ಯಾಕೆಂದರೆ ಅದರಿಂದ ಸ್ವಲ್ಪ ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಆಗುತ್ತೆ ಫುಡ್ಡಲ್ಲಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಅಲ್ಯೂಮಿನಿಯಮ್ನ ಯೂಸ್ ಮಾಡೋದನ್ನ ಸ್ಟಾಪ್ ಮಾಡಿದ್ದೀನಿ. ಹಾಗೆ ನಾನ್ ಸ್ಟಿಕ್ಕು ಅಷ್ಟೇ, ಅದನ್ನು ಕೂಡ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ನಿಮ್ಮ ಹತ್ರನೂ ಏನಾದರೂ ಇದ್ದರೆ ನಾನ್ ಸ್ಟಿಕ್ ಎಲ್ಲ ಬಿಟ್ಬಿಟ್ಟು ಕ್ಯಾಸ್ಟ್ ಐರನ್ ಅಥವಾ ಕಬ್ಬಿಣದ್ದು ಯೂಸ್ ಮಾಡಿ.
I hope ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಆಮೇಲೆ ಆ ಸ್ಟಡಿ ಟೇಬಲ್ದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಯಾಕೆಂದರೆ ಇವಾಗ Amazon ಸೇಲ್ ನಡೀತಾ ಇದೆ. ಸೊ ನಿಮಗೆ 380 ರುಪೀಸ್ಗೆ ಸಿಗುತ್ತೆ, ಇಲ್ಲಾಂದರೆ 499 ಆಗುತ್ತೆ. Thank you for watching. See all in the next vlog. Bye.